ನಿರ್ಣಾಯಕರು ತೀರ್ಮಾನವನ್ನು ತಗೋತಾರೆ, ಅದಕ್ಕೆ ಎಲ್ಲರೂ ಬದ್ಧರಾಗಿರಬೇಕು. ಏನು ಬಂಪರ್ ಬಹುಮಾನ ಮೂರು ಹೋರಿಗಳಿಗೆ ಮಾತ್ರ ಬೈಕಿನ ವ್ಯವಸ್ಥೆ ಇಟ್ಟಿರ್ತಾರೆ. ಹಾಗಾಗಿ ಹೋರಿಗಳು ಜಾಸ್ತಿ ಬಂದಿದ್ದಾಗ ಎಲ್ಲರೂ ಹೋರಿಗಳು ಚಂದ ಕಾಣ್ತಾವೆ ಹೋಗೋದ್ರಲ್ಲಿ. ಹಾಗೆ ಕೊಡೋದು ಮಾತ್ರ ಮೂರೇ ಹೋರಿಗಾಗಿರುತ್ತೆ. ಹಾಗಾಗಿ ಯಾರು ಗಲಾಟೆ ಕೂಡ ಮಾಡ್ಕೊಳ್ಬಾರ್ದು. ನಿಮ್ಮ ಪ್ರೋತ್ಸಾಹ ಕೊಟ್ರೆ ಮತ್ತು ಹಬ್ಬಗಳು ಹಿಂಗೆ ನಡೀತವೆ. ಗಲಾಟೆ ಮಾಡ್ಕೊಂಡು ಹೋದ್ರೆ ಹಬ್ಬಗಳು ನಡೆಯಲ್ಲ. ಹಾಗಾಗಿ ನಿಮ್ಮ ಎಲ್ಲ ಸಹಕಾರ ಇರಬೇಕು. ಹಾಗೆಯೇ ಈ ಕಾರ್ಯಕ್ರಮಕ್ಕೆ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ಕೇಶವ್ ಅವರು, ನಮ್ಮ ಮಾಜಿ ತಾಲೂಕು ಪಂಚಾಯತಿ ಸದಸ್ಯರಾದ ಪುರುಷೋತ್ತಮ್ ಅವರು, ಹಾಗೆ ಈ ಹಬ್ಬದ ಕಮಿಟಿಯ ಅಧ್ಯಕ್ಷರಾದ ರಾಜಶೇಖರ್ ಅವರು, ಉಪಾಧ್ಯಕ್ಷರಾದ ಆನಂದ್ ಅವರು, ಮತ್ತೆ ಮಹೇಶ್ ಅವರು, ರಾಮ್ ಅವರು, ಪ್ರಭು ಅವರು, ಮತ್ತೆ ಆನಂದಣ್ಣವರು, ಹಾಗೆಯೇ ಎಲ್ಲ ಸುತ್ತಮುತ್ತಲಿನ ಬಂದಂತ ಹಳ್ಳಿಯ ಗ್ರಾಮಸ್ಥರು ಎಲ್ಲರ ಸಹಕಾರದಿಂದ ನಮ್ಮ ಸತೀಶ್ ಅವರು ಬಹಳ 3 ದಿವಸದಿಂದ ಕೆಲಸ ಬಿಟ್ಟು ಈ ಕಾರ್ಯಕ್ರಮಕ್ಕೆ ಬಹಳ ಸಹಕಾರ ಕೊಟ್ಟಿದ್ದಾರೆ. ಹಾಗೆ ನಮ್ಮ ಸದಸ್ಯರಾದ ವಿಜಯ ಅವರು, ಮಮತಾ ಅವರು, ಕಮಲಾಕ್ಷಿ ಅವರು, ಎಲ್ಲ ಹಿರಿಯಣ್ಣವರು, ಹಾಗೆ ಬಂದಂತ ಕೃಷ್ಣಮೂರ್ತಿ ಅಣ್ಣವರು, ರಾಮು ಅವರು, ಹಾಗಾಗಿ ಈ ಮಾಲ್ತೇಶ್ ಅವರು, ಎಲ್ಲರಿಗೂ ನಾನು ವಂದಿಸ್ತಾ ಈ ಮಾತನ್ನು ಮುಗಿಸ್ತಾ ಇದ್ದೇನೆ. ಹಾಗೆ ಎಲ್ಲರ ಸಹಕಾರ ಹೀಗೆ ಇರಲಿ ಅಂತ ನಿಮ್ಮಲ್ಲಿ ಕೇಳ್ಕೊಳ್ತೇನೆ. ಎಲ್ಲ ಬಂಗಾರಪ್ಪ ಅಭಿಮಾನಿಗಳಿಗೆ ಈ ಹಬ್ಬಕ್ಕೆ ಆತ್ಮೀಯವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಧನ್ಯವಾದ.
ಏ, ರಿಬ್ಬನ್ ಕಟ್ ಮಾಡ್ರಿ. ಕಟ್ ಮಾಡಿದ್ರೆ.
ಬಳಿಕ ಸೆಂಟ್ರು, ಸೆಂಟ್ರಿಗೆ ಬಂದ. Centre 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 ಪಾಸಾದ.
Number 45. ಹೌದಾ? ಎಡಕ, ಎಡಕ ಬಂದ, ಎಡಕ ಬಂದ, ಎಡಕ. ಬಲಿಕ ಬಂದ, ಬಲಿಕ ಬಂದ, ಬಲಿಕ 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 ಬಂದ, ಬಲಿಕ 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 ಬಲಿಕ.
210 ಬರ್ಲು. ಎಡಕ ಎಡಕ 210 ಎಡಕ. ಗುಣವಂತ ಗುಣವಂತ ಗುಣ.